ನೆನಪಿನಲ್ಲೇ ಅವನಿಗೆ ಅರ್ಪಿಸುವುದು. ಅವನೇ ಪರದೈವತ, ಅವನೇ ಗುರು, ಅವನೇ ಆಸರೆ, ಅವನೇ ಇಡೀ ಜಗತ್ತಿಗೆ ತಂದೆ ತಾಯಿಯಾಗಿ, ಎಲ್ಲರಿಗಿಂತ ಹಿರಿಯನಾಗಿ, ಪುರುಷೋತ್ತಮನಾಗಿ ಇಡೀ ಜಗತ್ತನ್ನು ವ್ಯಾಪಿಸಿಕೊಂಡು ನಿಂತಿದ್ದಾನೆ. ಅವನು ಮಾಡುವ ಉಪಕಾರಕ್ಕೆ ಪ್ರತಿಯಾಗಿ ನಾವು ಅದನ್ನು ನೆನಪಿಸಿಕೊಳ್ಳಿಕ್ಕೂ ಸಾಧ್ಯವಿಲ್ಲದಷ್ಟು ನಾವು ಋಣಕ್ಕೆ ಬದ್ಧರು. ಆದ್ರೆ ಅವನ ಋಣ ಇದ್ದಷ್ಟು ಒಳ್ಳೆಯದೇ. ಅದರ ಋಣವನ್ನ ಪರಿಹಾರ ಮಾಡುವ ದಾರಿ ಒಂದೇ ಒಂದು ಯಾವುದು ಅಂದ್ರೆ, ಬೇಡದ ಮಾತುಗಳನ್ನಾಡದೆ, ಬೇಡದ ಕಾರ್ಯಗಳಲ್ಲಿ ತೊಡಗದೆ, ದೇವರನ್ನ ಸದಾ ಚಿಂತಿಸುವುದಕ್ಕೆ ಅನುಕೂಲಕರವಾದ ವಾತಾವರಣದಲ್ಲಿ ಭಾಗವಹಿಸಿ ಎಲ್ಲ ಪಾಪರಾಶಿಗಳನ್ನು ಕಳೆದುಕೊಳ್ಳುವುದೇ ದೊಡ್ಡ ಭಾಗ್ಯ. ಇಂಥ ಪಾಪರಾಶಿಯನ್ನ ಕಳೆಯುವ ಮಹಾಶಕ್ತಿ ನಮ್ಮ ಮುಂದೆ ಅನಾಯಾಸವಾಗಿ ಒಲಿದು ಬಂದಾಗಲೂ ನಾವು ಅವನು ಒಲಿದ್ರೆ ನೈಜ ಸುಖ ಅನ್ನೋದು ಅದು ಅತ್ಯಂತ ಸಹಜವಾಗಿ ಸಿಗುತ್ತೆ ಅಂತ ಶಾಸ್ತ್ರಕಾರರು ಬಾಯಿ ಬಿಟ್ಟು ಗಟ್ಟಿಯಾಗಿ ಹೇಳಿದ ಮೇಲೂ ನಾವು ಸಂದೇಹ ಪಡ್ತಾ ಕೂಡ್ತೇವಲ್ವಾ, ತೊಡಗದೆ ನಿಂತು ಬಿಡ್ತೇವಲ್ಲ, ಇದಕ್ಕೇನು ಕಾರಣ, ಇದಕ್ಕೇನು ಹೇಳ್ಬೇಕು ಅವನ ದಡ್ಡತನಕ್ಕೆ ಅಂತ ಎರಡು ತೋಳುಗಳನ್ನು ಎತ್ತಿ ಹೇಳ್ತಾರೆ. ದೇವರೇ, ನಿನ್ನನ್ನ ಯಾರು ನಂಬ್ತಾನೋ ಅವನಿಗೆ ನಾಶ ಇಲ್ಲ. ನಿನ್ನನ್ನ ನಂಬಬೇಕು ಯಾಕೆ ಅಂದ್ರೆ ನಿನಗಿಂತ ಉತ್ತಮನಾದ ಮತ್ತೊಬ್ಬ ವ್ಯಕ್ತಿ ಇಲ್ಲ. ಎಲ್ಲ ಚೇತನಗಳಿಗೂ ಅವನೇ ಹಿರಿಯ ರಕ್ಷಕನಾಗಿ, ಮೆಂಟರಾಗಿ, ದೋಷ ಪರಿಹಾರಕನಾಗಿ, ಎಲ್ಲ ರೀತಿಯಿಂದಲೂ ಅವನಿಗಿಂತ ಮತ್ತೊಬ್ಬ ವ್ಯಕ್ತಿ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮುಂದಿನ ಮಾತು ತುಂಬಾ ಸುಂದರವಾದ ಮಾತು. ನಮಗೆ ಈ ಮಾತುಗಳನ್ನು ನಿತ್ಯ ಹೇಳಿಕೊಂಡ್ರೆ ಹಾಡಿನ ರೂಪದಲ್ಲಿ ಭಕ್ತಿಗೀತವಾಗಿ ಎಷ್ಟು ಪ್ರಮೇಯಗಳು ತಲೆಯಲ್ಲಿ ಉಳಿಯುತ್ತೆ. ಕೆಲವೊಂದ್ಸರ್ತಿ ಬರೀ ಶಬ್ದದಲ್ಲಿ ಹೊಗಳುವುದು ಮಾತ್ರ ಭಕ್ತಿಗೀತ ಅಂತ ಕಾಣುತ್ತೆ ನಮಗೆ. ಆದರೆ ಆಚಾರ್ಯರ ಈ ಹಾಡನ್ನು ಯಾರು ಚೆನ್ನಾಗಿ ಅರ್ಥೈಸಿಕೊಂಡು ಹಾಡ್ತಾನೋ ಅವನು ಎಷ್ಟು ಮಾನಸಿಕವಾಗಿ ಪಕ್ವವಾಗ್ತಾನೆ ಅಂದ್ರೆ ಅವನಿಗೆ ಎಂಥ ಕಷ್ಟಗಳು ಬಂದಾಗ್ಲೂ ಅದು ಕಷ್ಟ ಅಂತ ಅನಿಸುವುದಿಲ್ಲ. ಎಂಥ ಜವಾಬ್ದಾರಿಯನ್ನ ನಡೆಸಲಿಕ್ಕೆ ಕಷ್ಟಕರವಾದ ವಾತಾವರಣ ನಿರ್ಮಾಣ ಆದಾಗ್ಲೂ ಅದರಿಂದ ಹಿಂದೆ ಸರಿಯುವುದಿಲ್ಲ. ತನ್ನನ್ನು ಉಳಿಸಿಕೊಳ್ಳುವುದರ ಜೊತೆಗೆ ತನ್ನ ಸುತ್ತಲಿನವರ ಭಾವನೆಗಳನ್ನ, ಧರ್ಮಗಳನ್ನು ಉಳಿಸುವಂತಹ ಒಂದು ವ್ಯಕ್ತಿತ್ವ ಈ ಪದ್ಯದ ನಿತ್ಯ ಅನುಸಂಧಾನದಿಂದ ಸಾಧ್ಯವಾಗುತ್ತೆ. ಯದಿ ನಾಮ ಪರೋ ನ ಭವೇತ ಹರಿ ಕಥಮಸ್ಯ ವಶೇ ಜಗದೇತದಭೂತ್. ಯದಿ ನಾಮ ನ ತಸ್ಯ ವಶೇ ಸಕಲಂ ಕಥಮೇವ ತು ನಿತ್ಯ ಸುಖಂ ನ ಭವೇತ್. ತುಂಬಾ ಚಂದದ ಮಾತು.
ಒಂದು ವೇಳೆ ಪರಹ ಹರಿಹಿನ ಭವೇತ, ಇದನ್ ಭವೇತ್ ಸ ಹರಿಹಿ ಅಂತ ಆಮೇಲಿನ ಪಾಠ ಇದೆ. ಭವೇತ ಅನ್ನುವುದು ಆತ್ಮನೇ ಪದದ ರೂಪದಲ್ಲಿ ಬರುವ ವಿಧಿಲಿಂಗ್ಲಕಾರದ ರೂಪ. ಅದು ಶಾಸ್ತ್ರೀಯವೇ. ಬೇಕಾದಷ್ಟು ಕಡೆ ಆಚಾರ್ಯರು ವೇದಗಳನ್ನು ಕೂಡ ಅನುಸರಿಸುವವರಾದ್ರಿಂದಾಗಿ ಉಭಯ ಪದಿತ್ವ ಅಂತ ಅನ್ನೋದು ಎಲ್ಲ ಧಾತುಗಳಿಗಿದೆ ಅನ್ನುವ ನಂತರದ ಲೋಕದ ನಿಯಮವನ್ನು ಅನುಸರಿಸಿ ಈ ಪದವನ್ನ ಭವೇತ ಅಂತ ಬಳಸಿದ್ದಾರೆ. ಮತ್ತೆ ಒಂದು ವೇಳೆ ಇದರ ಅಭಿಪ್ರಾಯ ಏನು? ಒಂದು ವೇಳೆ ಪರನಾದ ಹರಿ ನಮ್ಮ ಈ ಜಗತ್ತಿನ ಅಸ್ತಿತ್ವದಲ್ಲಿ ಕಾಣಿಸದೇ ಇರುವ ತತ್ವವಾಗಿದ್ದರೆ, ಅದು ಇದೆ ಅಂತ ಅನ್ನುವುದೇ ಸುಳ್ಳಾಗಿದ್ರೆ ನಮಗೆ ಈ ಜಗತ್ತನ್ನು ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವನಿದ್ದಾನೆ, ಎಲ್ಲವೂ ಅವನ ವಶದಲ್ಲಿದೆ ಅನ್ನುವುದೇ ನಮಗೊಂದು ಭರವಸೆಯ ಮಾತು. ಅವನು ಎಲ್ಲರಿಗಿಂತ ಉತ್ತಮನಲ್ಲದೆ ಇದ್ದರೆ ಈ ಜಗತ್ತು ಅವನ ವಶದಲ್ಲಿ ಹೇಗಿರ್ತಿತ್ತು? ಈ ಜಗತ್ತು ಅವನ ವಶದಲ್ಲಿ ಇದೆ, ಆದ್ರಿಂದಾಗಿ ಅವನಿಗಿಂತ ಉತ್ತಮನನ್ನು ನಾವು ಕಲ್ಪಿಸುವುದು ಹೇಗೆ ಸಾಧ್ಯ? ಅಲ್ಲ, ಅವನ ವಶದಲ್ಲಿದೆ ಅಂತ ನೀವು ಹೇಳ್ತೀರಿ, ಇನ್ನೊಬ್ಬರ ವಶದಲ್ಲಿದೆ ಅಂತ ಇನ್ನೊಬ್ರು ಹೇಳ್ತಾರೆ, ಮತ್ತೊಬ್ಬರ ವಶದಲ್ಲಿದೆ ಅಂತ ಮತ್ತೊಬ್ರು ಹೇಳ್ತಾರೆ. ಅಲ್ಲ, ಹೇಳಿ ಶಾಸ್ತ್ರೀಯವಾಗಿ ಹೌದಾ ಅಲ್ವಾ ನೋಡ್ಬೇಕಲ್ವಾ? ಇಲ್ಲ, ಎಲ್ಲ ದೇವತೆಗಳಿಗೂ ಹಾಗೇನೆ ಒಂದು ಅಭಿಪ್ರಾಯ ಇದೆ. ಎಲ್ಲ ದೇವತೆಗಳ ಬಗ್ಗೆಯೂ ಶಾಸ್ತ್ರೀಯವಾಗಿಯೇ ಈ ಜಗತ್ತಿನ ನಿಯಾಮಕತ್ವ ಇದೆ. ಅಲ್ಲರಿ, ಒಂದು ಸಿಂಪಲ್ ಸಂಗತಿ, ಜಗತ್ತಿನ ನಿಯಾಮಕತ್ವ 10 ಜನಕ್ಕಿರ್ಲಿಕ್ಕೆ ಸಾಧ್ಯ ಇಲ್ಲ. 10 ಜನಕ್ಕಿದ್ರೆ ಜಗತ್ತು ಯಾರ ಮಾತಿನ ಮೇಲೆ ನಡಿಬೇಕು? ಪರಸ್ಪರ ಪ್ರತಿಯೊಬ್ಬನಿಗೂ ಒಂದಕ್ಕಿಂತ ಒಂದು ಭಿನ್ನವಾದ ಅಭಿಪ್ರಾಯ ಇದ್ದೇ ಇರುತ್ತೆ. ಯಾವುದೋ ಒಂದೆರಡು ಅಂಶದಲ್ಲಿ ಸಮಾನವಾಗಿದ್ರು ಕೂಡ ಭಿನ್ನವಾದ ಅಂಶಗಳು ಇಷ್ಟು ಪ್ರಧಾನವಾದ ಮಹಾ ಜವಾಬ್ದಾರಿಯನ್ನು ಹೊತ್ತು ನಡೆಸಬೇಕಾದ ತಾತ್ವಿಕ ಕೆಲಸದಲ್ಲಿ ಸಾಮರ್ಥ್ಯ ಒಂದಿದೆ ಅಂದ ಮಾತ್ರಕ್ಕೆ ನಾವು ಎಲ್ಲವನ್ನೂ ಹೀಗೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಧರ್ಮದ ನಡೆ ತಪ್ಪಿ ಹೋಗ್ಬೋದು. ಆದ್ರಿಂದಾಗಿ ಯದಿ ನಾಮನ ವಶೇ ಕಥಮಸ್ಯ ವಶೇ ಜಗದೇತದ ಭೂತ್, ಒಂದು ವೇಳೆ ಅವನು ಸರ್ವ ತಂತ್ರ ಸಮರ್ಥನಲ್ಲದೆ ಇದ್ರೆ, ಸ್ವತಂತ್ರನಲ್ಲದೆ ಇದ್ರೆ, ಜಗತ್ತಿನ ಈ ಎಲ್ಲ ವ್ಯವಸ್ಥೆಗಳು ಇಷ್ಟು ಅಚ್ಚುಕಟ್ಟಾಗಿ ಹಲವು ಮಂದಿ ಅಧಿಕಾರಿಗಳಿದ್ದಿದ್ರೆ ಹೇಗ್ ನಡಿಲಿಕ್ಕೆ ಸಾಧ್ಯ ಆಗ್ತಿತ್ತು? ಯದಿ ನಾಮನ ತಸ್ಯ ವಶೇ ಸಕಲಂ ಕಥಮೇವತು ನಿತ್ಯ ಸುಖಂ ನ ಭವೇತ್. ಅವನ ವಶದಲ್ಲಿ ಇಲ್ಲ ಈ ಜಗತ್ತು, ಎಲ್ಲ ನಮ್ ನಮ್ ವಶದಲ್ಲಿದೆ, ನಮ್ ನಮ್ ಬೇಕಾದ್ದನ್ನು ನಾವು ಮಾಡಬೇಕು, ನಾವೇ ಇದಕ್ಕೆ ನಿಜವಾದ ರೂವಾರಿಗಳು ಅಂತ ಆಗಿದ್ರೆ ಯಾಕೆ ಸುಖ ನಮ್ಮ ವಶದಲ್ಲಿಲ್ಲ? ಅನ್ಕೊಂಡದ್ದೆಲ್ಲ ಯಾಕೆ ಅನ್ಕೊಂಡ ಹಾಗೆ ಆಗುದಿಲ್ಲ? ಯಾಕೆ ದುಃಖ ಆಗತ್ತೆ? ಯಾಕೆ ಜಗತ್ತು ಈ ರೀತಿ ಮಿಸರೇಬಲ್ ಅಂತ ಪ್ರತಿಯೊಬ್ಬರೂ ಬಡ್ಕೋತಾ ಇರ್ತಾರೆ?
ಅಂದ್ರೆ ನಮ್ಮ ಆಡಳಿತವನ್ನ ಮೀರಿಯೂ ಒಂದು ಶಕ್ತಿ ನಾವು ಮಾಡುವಾಗ ನಮಗದು ಪೂರಕ ಅಂತ ಅನ್ಸುತ್ತೆ. ಆದ್ರೆ ನಾವು ಅದನ್ನ ಬಿಟ್ಟು ಯೋಚನೆ ಮಾಡಿದ್ರೆ ಈ ಜಗತ್ತಿನಲ್ಲಿ ಎಷ್ಟೆಲ್ಲ ಕೆಲಸಗಳು ನಡೀತಾವೆ, ಇದು ಇಷ್ಟು ಅರೇಂಜ್ಮೆಂಟ್ ಸಹಿತವಾಗಿ ವ್ಯವಸ್ಥಿತವಾಗಿ. ನಮ್ಗೆ ಮೇಲ್ನೋಟಕ್ಕೆ ಕೆಲವೊಮ್ಮೆ ಅವ್ಯವಸ್ಥೆ, ಅಯ್ಯೋ ಮಳೆ ಯಾಕೆ ಬಂತು ಅಂತಂದ್ರೆ ಆ ಮಳೆಯ ವ್ಯವಸ್ಥೆ ಬೇರೆ ಇರುತ್ತೆ. ಅದಕ್ಕೆ ಜಗತ್ತಿನಲ್ಲಿ ಯಾವುದೋ ಒಂದು ಕಡೆಯ ಆಲೋಚನೆ ಮಾಡಿ ನಾವು ಆಳ್ವಿಕೆಯನ್ನಾಗಲಿ ಆಳ್ವಿಕೆ ಮಾಡುವುದಾಗ್ಲಿ ಕಾನೂನು ತರುವುದಾಗ್ಲಿ ತುಂಬಾ ಕಷ್ಟದ ಸಂಗತಿ. ಸಾರ್ವಕಾಲಿಕವಾದ ಸಂಗತಿಯಿಂದಲೇನೆ, ಸಾರ್ವಕಾಲೀನವಾದ ಸಂವಿಧಾನದಿಂದಲೇನೆ ಜಗತ್ತಿಗೆ ಇರುವ ಈ ದೈವಿಕ ಸಂಬಂಧದ ಕುರಿತಾದ ವಿಚಿತ್ರವಾದ ಸಂಬಂಧಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಭಗವಂತ ಈ ಎಲ್ಲ ಕರ್ಮಾಂಗಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡ್ತಾನೆ. ಕಥಮೇವತು ನ ನಿತ್ಯ ಸುಖಂ ನ ಭವೇತ್. ಒಂದು ವೇಳೆ ಇವನ ಅಧಿಕಾರದಲ್ಲಿ ಇವನೇ ಇರುವುದಾಗಿದ್ರೆ ಜೀವ ಯಾಕೆ ನಿತ್ಯವೂ ಸುಖದಲ್ಲಿಲ್ಲ? ಕೊನೆಗೆ ಯಾಕಷ್ಟು ಹುಚ್ಚಿಡಿಯತ್ತೆ, ನನ್ನ ಫೋಟೋವನ್ನೇ ನಾನು ಪೂಜೆ ಮಾಡಬೇಕು ಅಂತ ಒದ್ದಾಡ್ತಾ ಇರ್ತಾರೆ. ಅದರಿಂದ ಆ ಅಂಶದಲ್ಲಿ ಆಚಾರ್ಯರು ಅನುವಾದ ಮಾಡಿದ್ದು ತುಂಬಾ ಚೆನ್ನಾಗಿದೆ. ಹರಿಯು ಎಲ್ಲರಿಗಿಂತ ಹಿರಿಯನಲ್ಲದೆ ಇರಲು ಈ ಜಗವು ಅವನ ವಶವೆಂತು ಬಂತು. ಹರಿಯು ಎಲ್ಲರಿಗಿಂತ ಹಿರಿಯನಲ್ಲದೆ ಇರಲು ಈ ಜಗವು ಅವನ ವಶವೆಂತು ಬಂತು. ಈ ಎಲ್ಲ ಅವನ ವಶ ಅಲ್ಲವೆಂದರೆ ಮತ್ತೆ ಸುಖದ ಸುಪ್ಪತ್ತಿಯೊಳಗೇಕೆ ಇಲ್ಲ? ಮನುಷ್ಯ ಸುಖದ ಸುಪ್ಪತ್ತಿಯಲ್ಲಿ ಯಾಕಿಲ್ಲ? ಎಲ್ಲ ದೇವರ ಕೈಯಲ್ಲಿ ಇಲ್ಲ, ನಮ್ ನಮ್ಮ ಕೈಯಲ್ಲಿದೆ ಅಂತಾಗಿದ್ರೆ ಈ ಸುಖದ ಸುಪ್ಪತ್ತಿಗೆಯ ಹೊಂಚಿಕೆಯನ್ನ ಯಾಕೆ ಜೀವ ಯಾರದ್ದೋ ಕಾಲ್ ತಪ್ಪಿಸಿ, ಯಾರದ್ದೋ ಮತಿ ತಪ್ಪಿಸಿ, ಯಾರದ್ದೋ ಜೀವ ತಪ್ಪಿಸಿ ಏನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾನೆ? ತನ್ನ ಹತ್ರನೇ ತನಗೆ ಬೇಕಾದದನ್ನು ಪಡ್ಕೊಳ್ಳಿಕ್ಕಾಗುವಾಗ ಯಾಕೆ ಈ ದಾಳಿಕೋರರ ರೀತಿಯಲ್ಲಿ ಒಬ್ಬರ ಮೇಲೆ ದಬ್ಬಾಳಿಕೆ ಮಾಡಿ ತಮಗೆ ಬೇಕಾದ ಸುಖವನ್ನು ಪಡೆಯುವ ಅಥವಾ ನೂರಾರು ತರದ ಪ್ರಯತ್ನದಲ್ಲಿ ಮುಗಿಬೀಳುವ, ಕೊನೆಗೆ ಆಗದೇ ಇದ್ದಾಗ ನಮ್ಗಾಗಲ್ಲಪ್ಪ ಅಂತ ಇನ್ಯಾರದ್ದೋ ಕಾಲು ಹಿಡಿಯುವ ಈ ದುರಭ್ಯಾಸ ಯಾಕೆ? ಅಯ್ಯೋ ಜ್ಯೋತಿಷ್ಯ ಗೊತ್ತಾಗ್ಬೇಕಂತೆ, ಅಯ್ಯೋ ಭಾಗವತ ಸಪ್ತಾಹ ಮಾಡಿಸ್ಬೇಕಂತೆ, ಅಯ್ಯೋ ರಾಮಾಯಣವನ್ನೇ ಮತ್ತೆ ಮತ್ತೆ ಕೇಳಿಸ್ಬೇಕಂತೆ, ಹಾಗಿದ್ರೆ ಮಾತ್ರ ದೋಷ ಪರಿಹಾರ ಆಗುತ್ತಂತೆ. ಯಾಕೆ ಈ ತರದ ಪ್ರಾಯಶ್ಚಿತ್ತದ ಪಶ್ಚಾತ್ತಾಪದಲ್ಲಿ ಬೆಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಹೋಗುವುದು ಅಂತ ಈ ಪದ್ಯದ ಮೂಲಕ ನಮಗೆ ಎಚ್ಚರಿಸ್ತಾ ಇದ್ದಾರೆ. ಮತ್ತಷ್ಟು ಸಂಗತಿಗಳನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.